ನಿನ್ನೆ ಸಂಜೆಯಿಂದ ರಾತ್ರಿಯ ತನಕ, ಇವತ್ತು ಬೆಳಗ್ಗೆಯಿಂದ ಸಂಜೆಯ ತನಕ ಎಕ್ಸಿಟ್ ಪೋಲ್ನ ಸುದ್ದಿ, ಚರ್ಚೆ ಚರ್ಚೆ ಚರ್ಚೆ. ನಾಳೆ ಒಂದೇ ದಿವಸ ಟೈಮ್, ನಾಡಿದ್ದು ಬೆಳಗ್ಗೆ ಕೌಂಟಿಂಗ್ ಸ್ಟಾರ್ಟ್. ಗಂಟೆಗಳ ಲೆಕ್ಕಕ್ಕೆ ಹೇಳಕ್ಕೆ ಹೋದರೆ ಇನ್ನು ಮೂವತ್ತಾರು ಗಂಟೆ. ನಾಡಿದ್ದು ಇಷ್ಟೊತ್ತಿಗಾಗಲೇ ಎಲ್ಲ ರಿಸಲ್ಟ್ ಬಂದು ಯಾರು ಮತ್ತೆ ಅಧಿಕಾರಕ್ಕೆ ಅನ್ನೋದು ಡಿಸೈಡ್ ಆಗಿ ಫೈನಲ್ ಆಗಿರುತ್ತೆ. ಟೋಟಲ್ ನಂಬರ್ಗಳನ್ನು ನೋಡಿದ್ದೀರಿ. ಆ ನಂಬರ್ನ exit poll ಕೊಡೋರು ಕೂಡ ದೇಶದಾದ್ಯಂತ ಇಂಥವ್ರು ಇಷ್ಟು ನಂಬರು ಅಂತ ಅಷ್ಟೇ ಕೊಟ್ಟು ಸುಮ್ಮನಾಗೋದಿಲ್ಲ. ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ವೋಟ್ ಪರ್ಸೆಂಟೇಜ್ ಎಷ್ಟು, ಯಾರು ಜಾಸ್ತಿ ಆಗ್ತಾರೆ, ಯಾರು ಕಡಿಮೆ ಆಗ್ತಾರೆ, ಜಾಸ್ತಿ ಆದರೆ ಜಾಸ್ತಿ ಆಗೋದಕ್ಕೇನು ಕಾರಣ, ಕಡಿಮೆ ಆದರೆ ಕಡಿಮೆ ಆಗೋದಕ್ಕೇನು ಕಾರಣ, ಎಲ್ಲ ವಿವರಗಳನ್ನು ಕೊಡ್ತಾರೆ. ಹತ್ತು ಎಕ್ಸಿಟ್ ಪೋಲ್ಗಳು ಅಂದರೆ ಪ್ರಮುಖ ಕಂಪನಿಗಳ ಹತ್ತು ಸರ್ವೆ ಕಂಪನಿಗಳ ಹತ್ತು ಎಕ್ಸಿಟ್ ಪೋಲ್ಗಳ ಪೋಲ್ ಆಫ್ ಪೋಲ್ಸ್ ತೆಗೆದ್ರೆ, ಆವರೇಜ್ ತೆಗೆದ್ರೆ ಈ ಸಂಖ್ಯೆ ಸಿಗ್ತಾ ಇದೆ. ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಪೋಲ್ ಆಫ್ ಪೋಲ್ಸ್ ಆವರೇಜ್ ಇದು ಮುನ್ನೂರ ಎಪ್ಪತ್ತು. ಯಾವ ಟಾರ್ಗೆಟ್ ಅನ್ನ ನರೇಂದ್ರ ಮೋದಿ ಬಿಜೆಪಿಗೆ ಬಿಜೆಪಿ ಏಕಾಂಗಿಯಾಗಿ ತಲುಪಬೇಕು ಅಂತ ಸೆಟ್ ಮಾಡಿದ್ರು, ಆ ಟಾರ್ಗೆಟ್ ಅನ್ನು ಬಿಜೆಪಿ ಏಕಾಂಗಿಯಾಗಿ ತಲುಪೋದಕ್ಕೆ ಆಗದ್ ಆಗೋದಿಲ್ಲ. ಆದರೆ ಎನ್ ಡಿ ಎ ಮೈತ್ರಿಕೂಟ ತಲುಪಬಹುದು ಅಂತ ಈ ನಂಬರ್ ಹೇಳ್ತಾ ಇದೆ. ಇದನ್ನು ನೋಡಿದ್ರೆ I N D I A ಮೈತ್ರಿಕೂಟ, ಕಾಂಗ್ರೆಸ್ ಅನ್ನು ಒಳಗೊಂಡಿರುವ ಮೈತ್ರಿಕೂಟ ನೂರ ನಲವತ್ತೆರಡು ಪೋಲ್ ಆಫ್ ಪೋಲ್ಸ್ ತೆಗೆದ್ರೆ, ಇತರೆ ಮೂವತ್ತೊಂದು. I N D I A ಮೈತ್ರಿಕೂಟದ ಸಂಖ್ಯೆಯಲ್ಲಿ ತೃಣಮೂಲ ಕಾಂಗ್ರೆಸ್ ಸೇರಿದೆ. ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದರೂ ಕೂಡ ಅಕಸ್ಮಾತ್ ಮೈತ್ರಿಕೂಟಕ್ಕೆ ಸ್ಥಾನಗಳ ಕೊರತೆಯಾದರೆ ಅಧಿಕಾರಕ್ಕೆ ಇರೋದಕ್ಕೆ ನಾವು ಬಾಹ್ಯ ಬೆಂಬಲ ಕೊಡ್ತೀವಿ ಅಂತ ಮಮತಾ ಬ್ಯಾನರ್ಜಿ ಹೇಳಿರುವ ಕಾರಣಕ್ಕೆ ಇದರಲ್ಲಿ ತೃಣಮೂಲ ಕಾಂಗ್ರೆಸ್ ಅನ್ನು ಸೇರಿಸಿ ನಂಬರ್ ಕೊಟ್ಟಿದ್ದಾರೆ. ಸಿ ವೋಟರ್ನ ಟ್ಯಾಲಿ ನೋಡಿದ್ರೆ ಎನ್ ಡಿ ಎ ಮುನ್ನೂರ ಮೂವತ್ತೈದು, I N D A ನೂರ ಅರವತ್ತಾರು. ಸಿ ವೋಟರ್ನ ಇದು ಇದು ಮುನ್ನೂರ ಮೂವತ್ತೈದು ಚುನಾವಣಾ ಪೂರ್ವ ಸಮೀಕ್ಷೆ. ಸುಮ್ಮನೆ ಒಂದು ಕಂಪ್ಯಾರಿಸನ್ ಕೊಡ್ತೀವಿ. ಪ್ರೀ ಪೋಲ್ ಸರ್ವೆ ಒಂದು ಮಾಡ್ತಾರೆ, exit poll ಒಂದು ಮಾಡ್ತಾರೆ. ಪ್ರೀ ಪೋಲ್ ಸರ್ವೆಗೆ ಯಾವುದೇ ಚೆಕ್ ಇಲ್ಲ, ನಿಜ ಆಯಿತೋ ಸುಳ್ಳಾಯಿತೋ ಅಂತ. ಈಗ ಮತದಾನ ನಡೆದ್ರೆ ಇಂಥವ್ರಿಷ್ಟು ಸ್ಥಾನ ಅಂತ ಕೊಟ್ಟಿರ್ತಾರೆ ಇವರು. ಈಗ ಮತದಾನ ನಡೆದ್ರೆ, ಆವಾಗ ಮತದಾನ ನಡೆಯೋದಿಲ್ಲ, ಇಷ್ಟು ಸ್ಥಾನ ಬರೋದಿಲ್ಲ. ಮತಗಟ್ಟೆ ಸಮೀಕ್ಷೆಗಳೇನಿರ್ತಾವಲ್ಲ, ಮತದಾನ ಮಾಡಿದ ಮತದಾರನ ಅಭಿಪ್ರಾಯ ತೆಗೆದುಕೊಂಡು ಕೊಡುವಂಥ ಸಮೀಕ್ಷೆಗಳು ಮತಗಟ್ಟೆ ಸಮೀಕ್ಷೆ, exit poll. ಎಕ್ಸಿಟ್ ಪೋಲಿಗೆ ಸತ್ಯನೋ ಸುಳ್ಳೋ ತಿಳ್ಕೊಳ್ಳೋದು ರಿಸಲ್ಟ್ನಲ್ಲಿ.
ಅಂತಿಮ ರಿಸಲ್ಟ್ಗೆ ಹತ್ತಿರದ ಸಂಖ್ಯೆಯನ್ನು ಯಾರು ಕೊಟ್ಟಿದ್ರು ಅನ್ನೋ ಚರ್ಚೆ ಆಗುತ್ತೆ. ಚುನ್ ಸಿ ವೋಟರ್ನವರು ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆ ಎನ್ ಡಿ ಎ ಮುನ್ನೂರ ಮೂವತ್ತೈದು ಅಂದಿದ್ರು, ಈಗ ಮುನ್ನೂರ ಐವತ್ಮೂರರಿಂದ ಮುನ್ನೂರ ಎಂಬತ್ಮೂರು ಅಂತಿದ್ದಾರೆ. I N D A ಮೈತ್ರಿಕೂಟ ನೂರ ಅರವತ್ತಾರು ಅಂದಿದ್ರು, ಈಗ ನೂರ ಐವತ್ತೆರಡರಿಂದ ನೂರ ಎಂಬತ್ತೇಳು ಅಂತಿದ್ದಾರೆ. ಇತರೆ ನಲವತ್ತೆರಡು ಕೊಟ್ಟಿದ್ರು, ಈಗ ಹೆಚ್ಚು ಕಡಿಮೆ ನಾಲ್ಕರಿಂದ ನಲವತ್ತೆರಡು. Times Now Times Now survey ಚುನಾವಣಾ ಪೂರ್ವ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಂಬತ್ನಾಲ್ಕು ಅಂದಿದ್ರು, ಟೈಮ್ಸ್ now ಕಡಿಮೆ ಮಾಡ್ತು ಸಂಖ್ಯೆಯನ್ನು. ಈಗ ಎಕ್ಸಿಟ್ ಪೋಲ್ ಮುನ್ನೂರ ಐವತ್ತೆಂಟು ಅಂತಿದ್ದಾರೆ. ಮುಂಚೆ ಮುನ್ನೂರ ಎಂಬತ್ನಾಲ್ಕು ಅಂದವ್ರಿಗೆ ಮುನ್ನೂರ ಐವತ್ತೆಂಟಕ್ಕೆ ಬಂದಿದ್ದಾರೆ. I N D A ಮೈತ್ರಿಕೂಟ ನೂರ ಹದಿನೆಂಟು ಅಂದಿತ್ತು ಟೈಮ್ಸ್ now survey, ಈಗ ನೂರ ಐವತ್ತೆರಡಕ್ಕೆ ಏರಿಸಿದ್ದಾರೆ ಆ ಸಂಖ್ಯೆಯನ್ನು. ಇತರೆ ಆವಾಗ ನಲವತ್ತೊಂದಿತ್ತು, ಈಗ ಮೂವತ್ತ್ಮೂರು. ಇಂಡಿಯಾ ಟಿವಿ ಚುನಾವಣಾ ಪೂರ್ವ ಮುನ್ನೂರ ಎಪ್ಪತ್ತೆಂಟು ಅಂದಿದ್ರು, ಇವರ ಸಂಖ್ಯೆಗಳ ಬಹಳ ಚೇಂಜ್ ಆಗಿಲ್ಲ. ಈಗ ರೇಂಜ್ ಕೊಟ್ಟಿದ್ದಾರೆ ಮುನ್ನೂರ ಎಪ್ಪತ್ತೊಂದರಿಂದ ನಾನ್ನೂರ ಒಂದು ಅಂತ. I N D I A ಮೈತ್ರಿಕೂಟ ತೊಂಬತ್ತೆಂಟು ಅಂದಿದ್ರು, ಈಗ ನೂರ ಒಂಬತ್ತರಿಂದ ನೂರ ಮೂವತ್ತೊಂಬತ್ತು ಅಂತಿದ್ದಾರೆ. ಇತರೆ ಸಂಖ್ಯೆ ಏನಿದೆಯಲ್ಲ ಆ ಸಂಖ್ಯೆಯಲ್ಲಿ ಗಣನೀಯ ಕಡಿಮೆ ಆಗಿದೆ, ಮೂವತ್ತೆ ಇಪ್ಪತ್ತೆಂಟರಿಂದ ಮೂವತ್ತೆಂಟಕ್ಕೆ ಬಂದಿದ್ದಾರೆ. ಮುಂಚೆ ಆ ಸಂಖ್ಯೆ ಅರವತ್ತೇಳಿತ್ತು. ಸುಮ್ಮನೆ ಚುನಾವಣಾ ಪೂರ್ವ ಸಮೀಕ್ಷೆ ಮಾಡಿದವರು ಎಲೆಕ್ಷನ್ ಘೋಷಣೆ ಆಗೋದಕ್ಕಿಂತ ಮುಂಚೆ ಏನು ಹೇಳಿದ್ರು, ಈಗೇನು ಹೇಳ್ತಿದ್ದಾರೆ ಅನ್ನುವ ಕಂಪ್ಯಾರಿಸನ್ ಇದು. ಇನ್ನು ಟೋಟಲ್ ಸಮೀಕ್ಷೆ, ಈಗ ಒಂದು ಇಂಟ್ರೆಸ್ಟಿಂಗ್ ಅಂಕಿ ಅಂಶಗಳನ್ನು ತೆಗೆಸಿದ್ವಿ. ಇದು ಇದು ಯಾವಾಗ ಅಂದರೆ ಎಕ್ಸಿಟ್ ಪೋಲ್ಗಳ ಸಂಖ್ಯೆಯನ್ನು ನೋಡಿ ಆಡಳಿತ ಪಕ್ಷದವರು ಸಂಭ್ರಮಿಸೋದಕ್ಕೆ ಶುರು ಮಾಡಿದಾಗ ಬಿ ಜೆ ಪಿಯವರು ಸಂಭ್ರಮಿಸ್ತಾ ಇದ್ದಾರೆ, ಕಾಂಗ್ರೆಸ್ನವರು ಇದೆಲ್ಲ ಸುಳ್ಳು ಅಂತಿದ್ದಾರೆ. ಸುಳ್ಳು ಅಂದರೆ ಸುಳ್ಳಿಗೂ ಒಂದು ಟ್ರ್ಯಾಕ್ ರೆಕಾರ್ಡ್ ಇರಬೇಕು, ಸತ್ಯ ಅಂದರೆ ಸತ್ಯಕ್ಕೂ ಒಂದು ಟ್ರ್ಯಾಕ್ ರೆಕಾರ್ಡ್ ಇರಬೇಕು. ಹಾಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಚುನಾವಣೆಯಲ್ಲಿ ಯಾರ್ಯಾರು ಏನೇನು ಎಕ್ಸಿಟ್ ಪೋಲ್ಗಳ ಕೊಟ್ಟಿದ್ರು, ಅಂತಿಮ ಸಂಖ್ಯೆ ಏನು ಜಗತ್ತಿನ ಮುಂದಿದೆ ಅಂತಿಮ ಸಂಖ್ಯೆ. ಬಟ್ ಈ ಸಂಖ್ಯೆಯನ್ನು ಮೊದಲೇ ಪ್ರಿಡಿಕ್ಟ್ ಮಾಡಿದ್ರ ಎಕ್ಸಿಟ್ ಪೋಲ್ನ ಕಂಪ್ಯಾರಿಸನ್ ಕೊಡ್ತಾ ಇದ್ದೀವಿ. ಸರ್ವೆ ಮಾಡಿದ ಏಜೆನ್ಸಿ ಇದೆ, ಎನ್ ಡಿ ಎ ಎಷ್ಟು ಹೇಳಿದ್ರು, ಯು ಪಿ ಎ ಎಷ್ಟು ಹೇಳಿದ್ರು ಅಂತ ಇದೆ, ಅದರ್ಸ್ ಎಷ್ಟು ಹೇಳಿದ್ರು ಅಂತ ಇದೆ, ಕೊನೆಯಲ್ಲಿ ರಿಸಲ್ಟ್ ಇದೆ. ಎರಡು ಸಾವಿರದ ಹದಿನಾಲ್ಕರ ರಿಸಲ್ಟ್ ಏನಾಗಿತ್ತು ಅಂತ. ಉದಾಹರಣೆಗೆ ಲೋಕನೀತಿ ಇನ್ನೂರ ಎಪ್ಪತ್ತಾರು ಎನ್ ಡಿ ಎ ಮೈತ್ರಿಕೂಟ ಅಂತ ಹೇಳಿತ್ತು. ಇನ್ನೂರ ಎಪ್ಪತ್ತಾರು, ಐನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಇನ್ನೂರ ಎಪ್ಪತ್ತೆರಡು ಬಂದಂಥವ್ರು ಅಧಿಕಾರಕ್ಕೆ ಇರ್ತಾರೆ. ಇನ್ನೂರ ಎಪ್ಪತ್ತಾರು ಎನ್ ಡಿ ಎ ಅಂತ ಹೇಳ್ತು. ಅಂದರೆ ಬಿ ಜೆ ಪಿ ಏಕಾಂಗಿಯಾಗಿ ಬಹುಮತವನ್ನು ಪಡೆಯೋದಿಲ್ಲ, ಎನ್ ಡಿ ಎ ಮೈತ್ರಿಕೂಟ ಹಾಫ್ ವೇ ಮಾರ್ಕನ್ನು ಕ್ರಾಸ್ ಮಾಡುತ್ತೆ ಅಂತ. ಇನ್ನೂರ ಎಪ್ಪತ್ತೆರಡರ ಹಾಫ್ ವೇ ಮಾರ್ಕ್ ಕ್ರಾಸ್ ಮಾಡಿ ಇನ್ನೂರ ಎಪ್ಪತ್ತಾರಕ್ಕೆ ಬರ್ಬೋದು ಎನ್ ಡಿ ಎ. ಲೋಕನೀತಿಯ ಭವಿಷ್ಯ ಆಗಿತ್ತಿದು.
India Today ಅವ್ರು ಏನು ಹೇಳಿದ್ರು? ಇವತ್ತು ತುಂಬ ಚರ್ಚೆ ಮಾಡ್ತಿದ್ದೀವಿ ಇಂಡಿಯಾ ಟುಡೇ ಇಂಡಿಯಾ ಟುಡೇ ಅಂತ. ಅವ್ರೇನು ಹೇಳಿದ್ರು? ಇನ್ನೂರ ಎಪ್ಪತ್ತೆರಡು ಎನ್ ಡಿ ಎ ಮೈತ್ರಿಕೂಟ, ಬಿ ಜೆ ಪಿ ತನ್ನೆಲ್ಲ ಮಿತ್ರ ಪಕ್ಷಗಳನ್ನು ಸೇರಿಸಿಕೊಂಡು ಬಹುಮತಕ್ಕೆ ಬಂದು ತಲುಪತ್ತೆ ಅಂತ ಹೇಳಿದ್ರು. ಟೈಮ್ಸ್ ಗ್ರೂಪ್ ಏನು ಹೇಳ್ತು? ಇನ್ನೂರ ನಲವತ್ತೊಂಬತ್ತು. ಅದೇನು ಸರ್ಕಸ್ ಮಾಡಿದ್ರು ಬಹುಮತ ಪಡೆಯೋದಿಲ್ಲ ಈ ಈ ಒಕ್ಕೂಟ, ಆದರೆ ಸಿಂಗಲ್ ಲಾರ್ಜೆಸ್ಟ್ ಒಕ್ಕೂಟವಾಗಿ ಹೊರಹೊಮ್ಮತ್ತೆ. ಟೈಮ್ಸ್ನ ಸರ್ವೆ ಇನ್ನೂರ ನಲವತ್ತೊಂಬತ್ತು. ಯು ಪಿ ಎ, ಅವಾಗ ಯು ಪಿ ಎ ಇತ್ತು, ನೂರ ನಲವತ್ತೆಂಟು ಅಂದರು. ಸಿ ವೋಟರ್ನವರು ಇನ್ನೂರ ಎಂಬತ್ತೊಂಬತ್ತು ಅಂದರು. ಕಂಫರ್ಟಬಲ್ ಆಗಿ ಮೆಜಾರಿಟಿಗೆ ಬರುತ್ತೆ ಮೈತ್ರಿಕೂಟ, ಬಿ ಜೆ ಪಿ ಅಲೋನ್ ಅಲ್ಲ ಅಂತ. ಯು ಪಿ ಎ ನೂರ ಒಂದು ಅಂದರು. ಎನ್ ಡಿ ಟಿ ವಿ ಇನ್ನೂರ ಎಪ್ಪತ್ತೊಂಬತ್ತು ಬರುತ್ತೆ ಈ ಮೈತ್ರಿ ಅಂದರು. ಇನ್ನೂರ ಎಪ್ಪತ್ತೊಂಬತ್ತು ಸರಳ ಬಹುಮತಕ್ಕೆ ಬರುತ್ತೆ ಮೈತ್ರಿ. Once again B J P ಏಕಾಂಗಿಯಾಗಿ ಅಧಿಕಾರಕ್ಕೆ ಬರುತ್ತೆ ಅನ್ನಲಿಲ್ಲ. ನೂರ ಮೂರು ಯು ಪಿ ಎ ಅಂತ ಎನ್ ಡಿ ಟಿ ವಿ ಹೇಳಿದ್ದು. C S D S Lokniti ಇನ್ನೂರ ಎಂಬತ್ತು ಅಂತ ಹೇಳ್ತು. ಇವರು ಹೇಳಿದ್ದಷ್ಟೇ. ಇವರು ಹೇಳಿದ್ದು ಸರಳ ಬಹುಮತಕ್ಕೆ ಮೈತ್ರಿಕೂಟ ಬರುತ್ತೆ. ನೋಡಿ, ಇಲ್ಲಿನ ಯಾವ ಸರ್ವೆ ಕೂಡ ಬಿ ಜೆ ಪಿ ಏಕಾಂಗಿಯಾಗಿ ಬಹುಮತವನ್ನು ಪಡೆಯುತ್ತೆ ಅಂತ ಹೇಳಿಲ್ಲ. B J P half way mark cross ಮಾಡುತ್ತೆ ಅನ್ನಲಿಲ್ಲ. ಬಿ ಜೆ ಪಿ ಇನ್ನೂರ ಎಪ್ಪತ್ತೆರಡರ ಮೇಲೆ ಸ್ಥಾನಗಳನ್ನು ತೆಗೆದುಕೊಳ್ಳುತ್ತೆ ಅನ್ನಲಿಲ್ಲ. ಅಂತಿಮ ರಿಸಲ್ಟ್ ಬಂದಾಗ ಬಿ ಜೆ ಪಿ ಏಕಾಂಗಿಯಾಗಿ ಇನ್ನೂರ ಎಂಬತ್ತೆರಡು, ಎನ್ ಡಿ ಎ ಒಟ್ಟಾಗಿ ಮುನ್ನೂರ ಮೂವತ್ತಾರು. ಈ ಭವಿಷ್ಯ ನುಡಿದವ್ರು ಯಾರು? ಇದಕ್ಕೆ ಅತ್ಯಂತ ಹತ್ತಿರದ ಸಂಖ್ಯೆಯನ್ನು ಕೊಟ್ಟವರು ಯಾರು? ಲಾಸ್ಟಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಲಾಸ್ಟಲ್ಲಿ ನೋಡ್ತಾ ಇದ್ದೀರಿ. ಟುಡೇಸ್ ಚಾಣಕ್ಯ ಈ ಭವಿಷ್ಯ ಹೇಳಿತ್ತು. ಮುನ್ನೂರ ನಲವತ್ತು ಬರುತ್ತೆ ಎನ್ ಡಿ ಎ ಅಂತ ಹೇಳಿ. ಮುನ್ನೂರ ನಲವತ್ತು ನೋಡಿ, ಅಲ್ಲಿ ಮೇಲಿನ ಸಂಖ್ಯೆಗಳನ್ನು ಕೊಟ್ಟವರೆಲ್ಲ ಗಾಬರಿ ಆಗೋ ಥರ. ಮೇಲಿನ ಸಂಖ್ಯೆಯಲ್ಲಿ ಇನ್ನೂರ ಎಂಬತ್ತೊಂಬತ್ತೇ ಹೈಯೆಸ್ಟು, ಇನ್ನೂರ ಎಂಬತ್ತೊಂಬತ್ತೇ ಹೈಯೆಸ್ಟು. ಟುಡೇಸ್ ಚಾಣಕ್ಯ ಏನು ಹೇಳ್ತು? ಇಲ್ಲ, ಮುನ್ನೂರ ನಲವತ್ತಕ್ಕೆ ಬರುತ್ತೆ ಬರ್ತಾರೆ ಇವರು ಎನ್ ಡಿ ಎದವರು ಅಂತ. ಅಂತಿಮವಾಗಿ ಬಂದಿದ್ದು ಮುನ್ನೂರ ನಲವತ್ತಕ್ಕೆ ನಾಲ್ಕು ಕಡಿಮೆ ಮುನ್ನೂರ ಮೂವತ್ತಾರು. We can say they were spot on. Today's Chanakya ಸರಿಯಾಗಿ ಭವಿಷ್ಯ ನುಡಿಯಿತು ಅಂತ ಹೇಳಬಹುದು. ಈ ಎಕ್ಸಿಟ್ ಪೋಲ್ಗಳಿಗೂ ಒಂದು ಒಂದು ಮಾನದಂಡ ಇರಬೇಕಲ್ಲ. ರಿಸಲ್ಟ್ ಬಂದ ಮೇಲೆ ಈಗ ಇವ್ರು ಇಷ್ಟು ಹೇಳ್ತಾರೆ, ಅವ್ರು ಅಷ್ಟು ಹೇಳ್ತಾರೆ ಅಂತ ಹೇಳೋದು. ರಿಸಲ್ಟ್ ಬಂದ ಮೇಲೆ ಯಾರ್ದು ಸತ್ಯ ಆಯಿತು ಯಾರ್ದು ಸುಳ್ಳಾಯಿತು ಅನ್ನೋದ್ರದ್ದು ಮೌಲ್ಯಮಾಪನ ಆಗ್ಬೇಕಲ್ಲ ಒಂದು. ಇದು ಎರಡು ಸಾವಿರದ ಹದಿನಾಲ್ಕು ಒಂದು ಸರ್ವೆ ಮಾತ್ರ ಹೇಳ್ತು ಮುನ್ನೂರ ನಲವತ್ತು ಅಂತ. ಸೇಮ್ ಕಂಪ್ಯಾರಿಸನ್ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಬಂದರೆ ರಿಸಲ್ಟು ಕೆಳಗಡೆ ಇದೆ. ಬಿ ಜೆ ಪಿ ಏಕಾಂಗಿಯಾಗಿ ಮುನ್ನೂರ ಮೂರು, ಮೈತ್ರಿಕೂಟ ಮುನ್ನೂರ ಐವತ್ತೆರಡು, ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಐವತ್ತೆರಡು, ಕಾಂಗ್ರೆಸ್ ಏಕಾಂಗಿಯಾಗಿ ಐವತ್ತೆರಡು, ಅವರ ಮೈತ್ರಿಕೂಟ ಯು ಪಿ ಎ ತೊಂಬತ್ತೊಂದು. ರಿಸಲ್ಟ್ ಇದು. ಮೇಲ್ಗಡೆ ಪ್ರಿಡಿಕ್ಷನ್ಸ್ ಇದಾವೆ ನೋಡಿ. ಇಂಡಿಯಾ ಟುಡೇ ಮುನ್ನೂರ ಮೂವತ್ತೊಂಬತ್ತರಿಂದ ಮುನ್ನೂರ ಅರವತ್ತೈದು ಅಂತ ಹೇಳ್ತು. ಮುನ್ನೂರ ಐವತ್ತೆರಡು ಬಂತು, ಆ ರೇಂಜ್ನಲ್ಲಿತ್ತು ಸಂಖ್ಯೆ.
ಕಾಂಗ್ರೆಸ್ಸಿಗೆ ಎಪ್ಪತ್ತು, ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟಕ್ಕೆ ಎಪ್ಪತ್ತೆರಡರಿಂದ ನೂರ ಎಂಟು ಅಂದರು. ಒನ್ಸ್ ಅಗೇನ್ ರೇಂಜ್ನಲ್ಲಿ ಇಂಡಿಯಾ ಟುಡೇ ರೇಂಜ್ ಕರೆಕ್ಟಾಗಿ ಕೊಡ್ತು ಅಂತ ಹೇಳಬಹುದು. ಟುಡೇಸ್ ಚಾಣಕ್ಯ ಮುನ್ನೂರ ಐವತ್ತು ಅಂತ ಹೇಳ್ತು. ಮುನ್ನೂರ ಐವತ್ತು ಮುನ್ನೂರ ಐವತ್ತು ಅಂತ ಕೊಟ್ಟಾಗ ಪ್ಲಸ್ ಆರ್ ಮೈನಸ್ ಟೆನ್ ಅಂತ ಹೇಳ್ತಾರೆ ಯಾವಾಗಲೂ. ಪ್ಲಸ್ ಆರ್ ಅಂದರೆ ಸಿಂಗಲ್ ಡಿಜಿಟ್ ಕೊಟ್ಟಾಗ ಹತ್ತು ಕಡಿಮೆನೂ ಆಗ್ಬೋದು, ಹತ್ತು ಜಾಸ್ತಿನೂ ಆಗ್ಬೋದು ಅಂತ. ಮುನ್ನೂರ ಐವತ್ತೆರಡು ಬಂತು. ಟುಡೇಸ್ ಚಾಣಕ್ಯ ಕೂಡ ಕಳೆದ ಸಲದ ಚುನಾವಣೆಯನ್ನು ಕರೆಕ್ಟಾಗಿ ಗೆಸ್ ಮಾಡ್ತು, ಮುನ್ನೂರ ಐವತ್ತೆರಡು. ಕಾಂಗ್ರೆಸ್ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ತೊಂಬತ್ತೈದು ಅಂತ ಟುಡೇಸ್ ಚಾಣಕ್ಯ ಹೇಳಿತ್ತು, ತೊಂಬತ್ತೊಂದು ಬಂತು. That was the right hit. ಆದರೆ ಉಳಿದ ಪಕ್ಷ ಉಳಿದ ಸರ್ವೆಗಳು ನ್ಯೂಸ್ ಏಯ್ಟೀನ್ ಮುನ್ನೂರ ಮೂವತ್ತಾರು ಅಂತ ಹೇಳಿತ್ತು ಎನ್ ಡಿ ಎಗೆ, ಟೈಮ್ಸ್ now ಮುನ್ನೂರ ಆರು ಅಂತ ಹೇಳಿತ್ತು, ಇಂಡಿಯಾ ಟಿ ವಿ ಮುನ್ನೂರು ಅಂತ ಹೇಳ್ತು. ಮುನ್ನೂರು ಎನ್ ಡಿ ಎ ಬರುತ್ತೆ ಅಂತ ಹೇಳಿದ್ದವರು ಬಿ ಜೆ ಪಿ ಅಲ್ಲ, ಬಿ ಜೆ ಪಿನೇ ಮುನ್ನೂರು ಮೂರು ಬಂತು ರಿಸಲ್ಟ್ ಬಂದಾಗ. ಸುದರ್ಶನ ನ್ಯೂಸ್ ಮುನ್ನೂರೈದು ಅಂತ ಹೇಳಿತ್ತು ಎನ್ ಡಿ ಎ ಮೈತ್ರಿಕೂಟ. ಹಾಗೆ ಎರಡರ ಕಂಪ್ಯಾರಿಸನ್ ಅನ್ನು ನಿಮ್ಮ ಎದುರಿಗಿಟ್ಟಿದ್ವಿ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಏನಾಗಿತ್ತು, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಏನಾಗಿತ್ತು, ಯಾವ ಸಂಸ್ಥೆ ಜನರ ನಾಡಿ ಮಿಡಿತವನ್ನು ಕರೆಕ್ಟಾಗಿ ಹಿಡಿಯೋದಕ್ಕೆ ಸಾಧ್ಯ ಆಯಿತು ಅನ್ನೋದು ಈ ಈ ಕೋಷ್ಟಕವನ್ನು ನೋಡಿದ್ರೆ, ಈ ಇದನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಈ ಗ್ರಾಫಿಕ್ಸ್ ನೋಡಿದ್ರೆ ಈ ಸಲ ಈ ಸಲ ರಿಸಲ್ಟ್ ಬಂದು ರಾತ್ರಿ ಕೊಡ್ತೀವಿ ನಾವು, ಯಾವ exit poll ಕರೆಕ್ಟ್ ಆಯಿತು ರಿಸಲ್ಟ್ ಬಂದು ರಾತ್ರಿ ನೋಡೋಣಂತೆ. ಈ ಸಲದ ಸಂಖ್ಯೆಗಳನ್ನು ನೋಡ್ತಾ ಇದ್ದೀರಿ. ನಾವು ಆಕ್ಸೆಸ್ ಇಂಡಿಯಾ ಟುಡೇನೇ ಹೈಯೆಸ್ಟ್ ನಂಬರ್ಗಳನ್ನು ಕೊಡ್ತು ಅಂತ ಅನ್ಕೊಂಡ್ವಿ, ನಾನ್ನೂರ ಒಂದರ ತನಕ ಹೋಗಬಹುದು ಮೈತ್ರಿಕೂಟ ಅಂದ್ರವರು ಇಲ್ಲ. ಟುಡೇಸ್ ಚಾಣಕ್ಯ ನ್ಯೂಸ್ ಟ್ವೆಂಟಿ ಫೋರ್ ಜೊತೆಗೆ ಸೇರ್ಕೊಂಡು ಸರ್ವೆ ಮಾಡಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ನಾನ್ನೂರ ಹದಿನೈದರ ತನಕ ಎನ್ ಡಿ ಎ ನಂಬರ್ಸ್ ಹೋಗಬಹುದು. ಕಡಿಮೆ ಅಂದರೆ ಮುನ್ನೂರ ಎಂಬತ್ನಾಲ್ಕು, ಜಾಸ್ತಿ ಆದರೆ ನಾನ್ನೂರ ಹದಿನೈದರ ತನಕ ಹೋಗಬಹುದು ಎನ್ ಡಿ ಎ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಮೋದಿ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂದಿದ್ದು ಈಡೇರಲಾಗದ ಘೋಷಣೆ ಏನಲ್ಲ ಅಂತ ಟುಡೇಸ್ ಚಾಣಕ್ಯ ನ್ಯೂಸ್ ಟ್ವೆಂಟಿ ಫೋರ್ನ ಸಮೀಕ್ಷೆ ಹೇಳೋದು. ಅದೇನು ಈಡೇರೋದು ಕಷ್ಟ ಅನ್ಕೋಬೇಡಿ ಅದನ್ನು, ಅದು ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಇವ್ರು ಹೇಳ್ತಾರೆ. ಬಿ ಜೆ ಪಿ ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತು ದಾಟಬೇಕು ಅಂದ್ರಲ್ಲ ಮೋದಿ, ಅದು ಸಾಧ್ಯನಾ? ಸರ್ವೆಗಳನ್ನು ನೋಡಿ ಅನ್ನಿಸ್ತಾ ಇಲ್ಲ ಅನ್ನಿಸ್ತಾ ಇಲ್ಲ. ಮುನ್ನೂರ ಎಂಬತ್ನಾಲ್ಕರಿಂದ ನಾಲ್ಕು ನೂರ ಹದಿನೈದು ಎನ್ ಡಿ ಎ ಮೈತ್ರಿಕೂಟ, ತೊಂಬತ್ತಾರರಿಂದ ನೂರ ಹದಿನೆಂಟು I N D I A, ಇತರೆ ಮೂವತ್ತರಿಂದ ನಲವತ್ತೆರಡು. C N X India T V ಕೂಡ, ಒಂದು ನಿಮಿಷ ಹಿಂದಿನ ಗ್ರಾಫಿಕ್ಕಿಗೆ ಬನ್ನಿ. C N X India T V ಕೂಡ ಮುನ್ನೂರ ಎಪ್ಪತ್ತೊಂದರಿಂದ ಮುನ್ ನಾನ್ನೂರ ಒಂದು ಅಂತ ಹೇಳ್ತಾ ಇದೆ. Axis My India India Today ಕೂಡ ಮುನ್ನೂರ ಅರವತ್ತೊಂದರಿಂದ ನಾನ್ನೂರ ಒಂದು ಅಂತ ಹೇಳ್ತಾ ಇದೆ. ರೇಂಜ್ ಜಾಸ್ತಿ ಅನ್ನೋದು ಬಿಟ್ಟರೆ ನಂಬರ್ಗಳಲ್ಲಿ ಹೆಚ್ಚಿನ ವ್ಯತ್ಯಾಸ ಇಲ್ಲ. C N X India T V ಮಾಡಿರೋದು ಮತ್ತು ಆಕ್ಸಿಸ್ ಇಂಡಿಯಾ ಟುಡೇ ಅವ್ರ ಜೊತೆಗೆ ಸೇರಿಕೊಂಡು ಮಾಡಿರೋದು.
Axis My India India ಟುಡೇದ್ದು ಪ್ರದೀಪ್ ಗುಪ್ತಾ ಅವರ ಸರ್ವೆ ತುಂಬ ಹೆಚ್ಚು ಚರ್ಚೆ ಆಗುತ್ತೆ. ಯಾಕಂದರೆ ಟ್ರ್ಯಾಕ್ ರೆಕಾರ್ಡ್ ಇದುವರೆಗೂ ಅರವತ್ತ್ಮೂರು ಚುನಾವಣೆಗಳ ಎಕ್ಸಿಟ್ ಪೋಲ್ಗಳನ್ನು ಅವ್ರು ಮಾಡಿದ್ದಾರೆ. ಅವರು ಇದನ್ನೇನು ಚುನಾವಣಾ ಪೂರ್ವ ಸಮೀಕ್ಷೆ ಮಾಡೋದಿಲ್ಲ. ಎಲೆಕ್ಷನ್ಗಿಂತ ಮುಂಚೆ ಈಗ ಚುನಾವಣೆ ನಡೆದ್ರೆ ಇವರಷ್ಟು ಗೆಲ್ತಾರೆ ಅವರಷ್ಟು ಗೆಲ್ತಾರೆ ಅನ್ನೋದನ್ನು ಅವರು ಮಾಡೋದಿಲ್ಲ. ಅವ್ರು ಮಾಡೋ ಚುನಾವಣೆ ಮುಗಿದ ನಂತರ ಇಂಥವ್ರು ಇಷ್ಟು ಗೆಲ್ತಾರೆ ಅಂತ ಅರವತ್ತ್ಮೂರು ಮಾಡಿದ್ದಾರೆ. ಐವತ್ತೊಂಬತ್ತನ್ನು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಅವರು. ಅರವತ್ತ್ಮೂರರ ಪೈಕಿ ಐವತ್ತೊಂಬತ್ತು, ಐವತ್ಮೂ ಅರವತ್ತ್ಮೂರು ಚುನಾವಣೆಗಳ ಪೈಕಿ ಐವತ್ತೊಂಬತ್ತು ಚುನಾವಣೆ. That's an impressive number. Axis My India India Today ಅವರು ಏನು ಹೇಳ್ತಾರೆ, ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಅರವತ್ತೊಂದರಿಂದ ನಾನ್ನೂರ ಒಂದು ಸ್ಥಾನಗಳನ್ನು ಪಡೆಯುತ್ತೆ ಅಂತ. I N D I A ಮೈತ್ರಿಕೂಟ ನೂರ ಮೂವತ್ತೊಂದರಿಂದ ನೂರ ಅರವತ್ತಾರು ಸ್ಥಾನಗಳು, ಇತರೆ ಎಂಟರಿಂದ ಇಪ್ಪತ್ತು. ಜನ್ ಕಿ ಬಾತ್ ಸರ್ವೆ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ತೊಂಬತ್ತೆರಡು ಎನ್ ಡಿ ಎ, ನೂರ ನಲವತ್ತೊಂದರಿಂದ ನೂರ ಅರವತ್ತೊಂದು I N D A, ಇತರೆ ಹತ್ತರಿಂದ ಇಪ್ಪತ್ತು. ನ್ಯೂಸ್ ಏಯ್ಟೀನ್ ಮುನ್ನೂರ ಐವತ್ತೈದರಿಂದ ಮುನ್ನೂರ ಎಪ್ಪತ್ತು N D A, I N D I A ನೂರ ಇಪ್ಪತ್ತೈದರಿಂದ ನೂರ ನಲವತ್ತು, ಇತರೆ ನಲವತ್ತೆರಡರಿಂದ ಐವತ್ತೆರಡು. ನೋಡಿ, ಈ ಈ ಅಷ್ಟೂ ರೇಂಜ್ಗಳ ಮೇನ್ ಏನು ಮೀನ್ ನಂಬರ್ಗಳನ್ನು ತಗೊಂಡ್ರೆ, ಆ್ಯಾವರೇಜನ್ನು ತಗೊಂಡ್ರೆ, ಎಲ್ಲ ಸರ್ವೆಗಳು ಹೇಳ್ತಾ ಇರೋದು ಎನ್ ಡಿ ಎದ ಪರ್ಫಾರ್ಮೆನ್ಸ್ ಕಳೆದ ಸಲಕ್ಕಿಂತ ಜಾಸ್ತಿ ಇರುತ್ತೆ ಅಂತ. ಕಳೆದ ಸಲಕ್ಕಿಂತ ಜಾಸ್ತಿ ಇರುತ್ತೆ. ಕಳೆದ ಸಲ ಮುನ್ನೂರ ಐವತ್ತೆರಡು ಈ ಸರ್ವೆಗಳ ಆ್ಯಾವರೇಜನ್ನು ತೆಗೆದ್ರೆ, ಮೀನ್ ನಂಬರ್ ತೆಗೆದ್ರೆ ನಾನು ಹೇಳ್ತಾ ಇರೋದು, ಕಳೆದ ಸಲ ಮುನ್ನೂರ ಐವತ್ತೆರಡು, ಈ ಸಲ ಅದು ಮುನ್ನೂರ ಎಪ್ಪತ್ತರ ತನಕ ಹೋಗಬಹುದು. ಈ ಈ ನಂಬರ್ಗಳಲ್ಲಿ ಬಿ ಜೆ ಪಿ ಸಪ್ರೇಟ್ ಇಲ್ಲ. ಬಿ ಜೆ ಪಿ ಪ್ರತ್ಯೇಕ ಕೆಲವು ಸರ್ವೆಗಳು ಕೊಟ್ಟಿದ್ದಾರೆ, ಆ ನಂಬರ್ ಕೂಡ ಕಳೆದ ಸಲಕ್ಕಿಂತ ಜಾಸ್ತಿ ಇರುತ್ತೆ ಅಂತ. ಕಳೆದ ಸಲ ಮುನ್ನೂರ ಮೂರು, ಈ ಸಲ ಮುನ್ನೂರ ಇಪ್ಪತ್ತರ ಆಸುಪಾಸಿಗೆ ಬರಬಹುದು ಅಂತ ಕೆಲವು ಭವಿಷ್ಯ ಹೇಳ್ತಾ ಇದ್ದಾವೆ. ಅತಿ ದೊಡ್ಡ ಕಾಂಟ್ರಿಬ್ಯೂಟರಿ ಫ್ಯಾಕ್ಟರ್ ಆಗುವ ರಾಜ್ಯಗಳು ಯಾವುದು? ದೊಡ್ಡ ರಾಜ್ಯಗಳು ಪೊಲಿಟಿಕಲಿ ಉತ್ತರ ಪ್ರದೇಶ ಸಹಜವಾಗಿ ಎಂಬತ್ತು ಕ್ಷೇತ್ರಗಳು ಬರ್ತವೆ. ಎಂಬತ್ತು ಎಂಬತ್ತರ ಪೈಕಿ ಎನ್ ಡಿ ಎ ಅರವತ್ತೆಂಟು, I N D I A ಹನ್ನೆರಡು. ನಾವು ಇದನ್ನು ಮೀನ್ ನಂಬರ್ ಕೊಡ್ತಾ ಇದ್ದೀವಿ, ಆವ್ರೇಜ್ ನಂಬರ್ ಹಿಂಗೆ ಹೇಳ್ತಾ ಇದ್ದಾವೆ ಸರ್ವೆಗಳು ಅಂತ. ಅರವತ್ತೆಂಟು ಹನ್ನೆರಡು ಉತ್ತರ ಪ್ರದೇಶದಲ್ಲಿ. ಮಹಾರಾಷ್ಟ್ರದಲ್ಲಿ ನಲವತ್ತೆಂಟರ ಪೈಕಿ ಮೂವತ್ತು ಹದಿನೆಂಟು, ಪಶ್ಚಿಮ ಬಂಗಾಳದಲ್ಲಿ ನಲವತ್ತೆರಡರ ಪೈಕಿ ಇಪ್ಪತ್ತೈದು ಹದಿನಾರು. ಚುನಾವಣಾ ಪೂರ್ವ ಸಮೀಕ್ಷೆಗಳ ಪಶ್ಚಿಮ ಬಂಗಾಳದ ವಿಷಯದಲ್ಲಿ ಬಿ ಜೆ ಪಿಗೆ ಸ್ಲೈಟ್ ಎಡ್ಜ್ ಕೊಡ್ತಾ ಇದ್ವು, ತೃಣಮೂಲ ಕಾಂಗ್ರೆಸ್ಗಿಂತ ಮೂರ್ನಾಲ್ಕು ಸ್ಥಾನ ಜಾಸ್ತಿ ಬರ್ಬೋದು ಅಂತ. ನೋಡಿ ಗ್ಯಾಪ್ ಹೆಂಗಾಗಿದೆ, ಒಂಬತ್ತು ಸ್ಥಾನ ಹೆಚ್ಚಳ ಆದ ಭವಿಷ್ಯ ಮೀನ್ ನಂಬರ್. ಬಿಹಾರದ ನಲವತ್ತು ಕ್ಷೇತ್ರಗಳ ಪೈಕಿ ಮೂವತ್ನಾಲ್ಕು ಎನ್ ಡಿ ಎ, ಐದು I N D I A. ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟು ಎನ್ ಡಿ ಎ, ಒಂದು I N D I A. ಗುಜರಾತ್ನ ಇಪ್ಪತ್ತಾರು ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಎನ್ ಡಿ ಎ, ಒಂದು I N D I A. ರಾಜಸ್ಥಾನದ ಇಪ್ಪತ್ತೈದು ಕ್ಷೇತ್ರಗಳ ಪೈಕಿ ಇಪ್ಪತ್ತು ಎನ್ ಡಿ ಎ, ನಾಲ್ಕು I N D I A, ಇತರೆ ಒಂದು. ಇದು ಪ್ರಮುಖ ದೊಡ್ಡ ರಾಜ್ಯಗಳ ಆವರೇಜ್ ಇದು. ಎಲ್ಲ ಸರ್ವೆಗಳ ಮೀನ್ ನಂಬರ್ಗಳನ್ನು ತೆಗೆದು ಅದರ ಆವರೇಜನ್ನು ತೆಗೆದಾಗ ಈ ಸಂಖ್ಯೆ ಬರ್ತಾ ಇದೆ. ಒಟ್ಟು ಈ ರಾಜ್ಯಗಳು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಬಿಹಾರ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ ಸೇರಿಸಿದ್ರೆ ಇನ್ನೂರ ತೊಂಬತ್ತು ಕ್ಷೇತ್ರಗಳು ಬರ್ತವೆ. ಇನ್ನೂರ ತೊಂಬತ್ತರ ಪೈಕಿ ಇನ್ನೂರ ಮೂವತ್ತನ್ನು ಎನ್ ಡಿ ಎ ಗೆಲ್ಲುವ ಸಾಧ್ಯತೆ ಇದೆ. ಐವತ್ತೇಳನ್ನು I N D A, ಇತರೆ ಮೂರು. ಇದು ಹಿಸ್ಟಾರಿಕಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ನೋಡ್ತಾ ಇದ್ದೀವಿ ಬಿ ಜೆ ಪಿ ಸ್ಟ್ರಾಂಗ್ ಆಗಿರುವ ರಾಜ್ಯಗಳು, ಪಶ್ಚಿಮ ಬಂಗಾಳ ಒಂದನ್ನು ಹೊರತುಪಡಿಸಿ. ನೋಡಿ, ನಿಮಗೆ ಚುನಾವಣಾ ಲೆಕ್ಕಾಚಾರಗಳೇ ತಲೆ ಕೆಳಗಾಗಬೇಕು ಅಂದರೆ ಸಿಂಪಲ್ ಲಾಜಿಕ್ ಹೇಳ್ತೀನಿ ನಾನು, ಸಿಂಪಲ್ ಲಾಜಿಕ್. ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರಬಾರ್ದು, at least B J P ಏಕಾಂಗಿಯಾಗಿ ಬಹುಮತ ಪಡೆಯಬಾರದು ಅಂದರೆ ಕಾಂಗ್ರೆಸ್, ನಾನು ಹೇಳ್ತಾ ಇರೋದು ಕಾಂಗ್ರೆಸ್, ಕಾಂಗ್ರೆಸ್ನ ಮಿತ್ರ ಪಕ್ಷಗಳಲ್ಲ, ಈ ರಾಜ್ಯಗಳಲ್ಲಿ ಬಿ ಜೆ ಪಿಗೆ ಠಕ್ಕರ್ ಕೊಡಬೇಕು. ಈ ರಾಜ್ಯಗಳಲ್ಲಿ ಬಿ ಜೆ ಪಿಯ ಸಂಖ್ಯೆಯನ್ನು ಕನ್ಸಿಡರಬ್ಲಿ ಕಡಿಮೆ ಮಾಡಬೇಕು. ಈಗ ಬಂದಿರೋ ಸರ್ವೆ ಪ್ರಕಾರ ಕಾಂಗ್ರೆಸ್ ಬೆಟರ್ ಪರ್ಫಾರ್ಮ್ ಮಾಡುವ ರಾಜ್ಯಗಳು ಯಾವುದು? ಈ ಎಕ್ಸಿಟ್ ಪೋಲ್ಗಳ ಪ್ರಕಾರ ಕೇರಳ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕೇರಳ ಬಿಟ್ಟರೆ ಪಂಜಾಬ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತಮಿಳುನಾಡು ಪ್ರೆಸೆನ್ಸ್ ಚೆನ್ನಾಗಿದೆ. ತಮಿಳುನಾಡು ನೀವು ನೋಡಿ, ಕೇರಳದಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡಿದ್ರೂ ಕೂಡ ತಮ್ಮ ಜೊತೆಗೆ ಇರುವ ಕಮ್ಯುನಿಸ್ಟರನ್ನು ಸೋಲಿಸಿ ಕ್ಲೀನ್ ಸ್ವೀಪ್ ಮಾಡಬೇಕು ಅವರು. ಬಿ ಜೆ ಪಿಯನ್ನು ಬಿ ಜೆ ಪಿಯನ್ನು ಸೋಲಿಸಿ ಅಲ್ಲ, ಬಿ ಜೆ ಪಿಯ ಪ್ರೆಸೆನ್ಸ್ ಇಲ್ಲ ಅಲ್ಲಿ. ಪಂಜಾಬ್ ಕ್ಲೀನ್ ಸ್ವೀಪ್ ಮಾಡಿದ್ರು ಕೂಡ I N D I ಮೈತ್ರಿಕೂಟದ ಮೀಟಿಂಗಿಗೆ ಬಂದು ಕುಳಿತುಕೊಳ್ಳುವ ಅರವಿಂದ್ ಕೇಜ್ರಿವಾಲ್ರ ಆಮ್ ಆದ್ಮಿ ಪಕ್ಷವನ್ನೇ ಸೋಲಿಸ್ಬೇಕು ಅವರು. ಬಿ ಜೆ ಪಿಯಿಂದ ಕಿತ್ತುಕೊಳ್ಳುವ ಕ್ಷೇತ್ರಗಳಿಲ್ಲ. ರಾಜಸ್ಥಾನದಲ್ಲಿ ಕಾಂಗ್ರೆಸ್ನ ಸಂಖ್ಯೆಗಳೇನು ಜಾಸ್ತಿ ಆಗ್ತಾ ಇರುವ ಹಾಗೆ ಕಾಣಿಸ್ತಾ ಇದೆಯಲ್ಲ, ಅದು ನಿಜವಾಗ್ಲೂ ಫೈನಲ್ ಕಿಟ್ಟಿಗೆ ಆ್ಯಡ್ ಆಗೋದು. ಯಾಕಂದರೆ ರಾಜಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಕೆಲವು ಸರ್ವೆಗಳು ಹೇಳೋ ಪ್ರಕಾರ ಎಂಟು, ಹತ್ತು, ಎಷ್ಟು ಸ್ಥಾನಗಳನ್ನು ಕಾಂಗ್ರೆಸ್ ಪಡೆದರೂ ಅಷ್ಟು ಸ್ಥಾನಗಳ ಬಿ ಜೆ ಪಿದು ಕಡಿಮೆ ಆಗ್ತವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಪಡೆದರೂ ಅಷ್ಟು ಸ್ಥಾನ ಕರ್ನಾ ಬಿ ಜೆ ಪಿದು ಕಡಿಮೆ ಆಗುತ್ತೆ. ಹೀಗೆ ನೇರ ನೇರ ಹಣಾಹಣಿಯಲ್ಲಿ ಬಿ ಜೆ ಪಿಯಿಂದ ಸ್ಥಾನಗಳನ್ನು ಕಾಂಗ್ರೆಸ್ ಕಿತ್ತುಕೊಂಡ್ರೆ ನರೇಂದ್ರ ಮೋದಿಯ ನಾಗಾಲೋಟವನ್ನು ನಿಲ್ಲಿಸೋದಕ್ಕೆ ಸಾಧ್ಯ. ಅದರ್ವೈಸ್ ಅದಾಗೋದಿಲ್ಲ. ಬಿ ಜೆ ಪಿಯ ಪ್ರೆಸೆನ್ಸೇ ಇಲ್ಲದೆ ಇರುವ ರಾಜ್ಯಗಳಲ್ಲಿ ನೀವು ಯಾವ ಪಕ್ಷ ಸೋಲಿಸಿದ್ರೆ ಫೈನಲ್ ಟ್ಯಾಲಿ ಏನಾಗಬೇಕಾಗಿದೆ? ಆ್ಯಕ್ಚುಲಿ ಕಾಂಗ್ರೆಸ್ಸು ಬಿ ಜೆ ಪಿಯನ್ನು ಹೆಡ್ ಆನ್ ತೆಗೆದುಕೊಳ್ಳಬೇಕಾಗಿರೋದು ಗುಜರಾತ್ನಲ್ಲಿ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಹರಿಯಾಣ, ಛತ್ತೀಸ್ಗಢ, ದೆಹಲಿಯಲ್ಲಿ. ಅಲ್ಲೇ ಹೆಡ್ ಆನ್ ತಗೊಂಡಾಗ ಫೈನಲ್ ಟ್ಯಾಲಿಯ ಮೇಲೆ ಕಾಂಗ್ರೆಸ್ ಪರಿಣಾಮ ಬೀರಬಲ್ಲದು.
ಇಲ್ಲದೆ ಹೋದರೆ ಕಾಂಗ್ರೆಸ್ ನಲವತ್ನಾಲ್ಕ, ಐವತ್ತೆರಡ, ಅರವತ್ತ, ಎಪ್ಪತ್ತ, ನೀವು ನಿಮ್ಮದೇ ಮಿತ್ರ ಪಕ್ಷಗಳ ಜೊತೆಗೆ ಅಥವಾ ಬಿ ಜೆ ಪಿಯ ಬಲ ಕಡಿಮೆ ಇರುವ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳೊಂದಿಗೆ ಗುದ್ದಾಡಿ ಆ ಸ್ಥಾನಗಳನ್ನು ತೆಗೆದುಕೊಂಡು ಬರ್ತೀರಿ. ಬಿ ಜೆ ಪಿಯ ನಂಬರ್ಗಳು ಇಂಟ್ಯಾಕ್ಟಾಗಿ ಉಳಿತವೆ. ಹಂಗಾಗಬಾರ್ದು ಅಂದರೆ ಈಗ ಕೇರಳದಲ್ಲಿ ಯಾರು ಎಷ್ಟು ತಗೊಂಡ್ರೆ ಏನಾಗಬೇಕಾಗಿದೆ? ಬರೋದು ಬರೋದು I N D ಎಗೆ. ಪಂಜಾಬ್ನಲ್ಲಿ ಕಾಂಗ್ರೆಸ್ ಎಷ್ಟು ತಗೊಂಡ್ರೇನು, ಆಮ್ ಆದ್ಮಿ ಪಕ್ಷ ಎಷ್ಟು ತಗೊಂಡ್ರೇನು, ಅಂತಿಮವಾಗಿ I N D A ಟ್ಯಾಲಿಗೆ ಬರೋದದು. ಬಿ ಜೆ ಪಿ ಬಲ ಇರುವ ರಾಜ್ಯಗಳಲ್ಲಿ ಎಷ್ಟು ತೆಗೆದುಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟು. ಹಾಗೆ ಒಂದು ಸಣ್ಣ ಬ್ರೇಕ್ ತೆಗೆದುಕೊಳ್ತೀನಿ. ದಕ್ಷಿಣ ಭಾರತದ ರಾಜ್ಯಗಳು, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಸರ್ವೆ ಏನು ಹೇಳ್ತಾ ಇದೆ, ಒಂದು ಒಂದು ನೆನಪಿಟ್ಕೊಳ್ಳಿ. ಬಿ ಜೆ ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತು ವರ್ಷಗಳ ಮೂವತ್ತು ವರ್ಷಗಳ ನಂತರ ಒಂದು ಪಕ್ಷ ಏಕಾಂಗಿಯಾಗಿ ಅಧಿಕಾರಕ್ಕೆ ಬಂತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಿಂದಿನ ಪರ್ಫಾರ್ಮೆನ್ಸನ್ನು ಸುಧಾರಿಸ್ಕೊಂಡು ಮತ್ತೆ ಅಧಿಕಾರಕ್ಕೆ ಬಂತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆದರೂ ಕೂಡ ಮೂರು ರಾಜ್ಯಗಳಲ್ಲಿ ಬಿ ಜೆ ಪಿಗೆ ಒಬ್ಬರೇ ಒಬ್ಬರು ಎಂ ಪಿ ಇರಲಿಲ್ಲ. ತಮಿಳುನಾಡಿನಲ್ಲಿರಲಿಲ್ಲ, ಕೇರಳದಲ್ಲಿರಲಿಲ್ಲ, ಆಂಧ್ರದಲ್ಲಿರಲಿಲ್ಲ. ಈಗ ಬರ್ತಾ ಇರುವ ಎಕ್ಸಿಟ್ ಪೋಲ್ಗಳನ್ನು ನೋಡ್ತಾ ಇದ್ದರೆ for the first time in the history B J P ಎಲ್ಲ ರಾಜ್ಯಗಳಲ್ಲಿ ಅಟ್ಲೀಸ್ಟ್ ಒಬ್ಬ ಎಂ ಪಿಯನ್ನು ಹೊಂದಿರುತ್ತೆ ಅಂತ ಅನ್ನಿಸ್ತಾ ಇದೆ. ಇನ್ ಟರ್ನ್ ಕಾಂಗ್ರೆಸ್ಸಿಗೆ ಹದಿನಾಲ್ಕು ರಾಜ್ಯಗಳಲ್ಲಿ ಒಬ್ಬ ಎಂ ಪಿಯೂ ಇಲ್ಲ, ಒಬ್ಬ ಎಂ ಪಿಯೂ ಇಲ್ಲ. ರಾಹುಲ್ ಗಾಂಧಿ ಒಂದು ಘೋಷಣೆ ಮಾಡಿದರು, ದಕ್ಷಿಣ ಸೆ ಸಾಫ್ ಉತ್ತರ ಮೇ ಹಾಫ್ ಅಂತ. ದಕ್ಷಿಣದಿಂದ ಸಾಫ ಸ್ವಚ್ಛ ಆಗ್ಬಿಡ್ತಾರೆ ಬಿ ಜೆ ಪಿಯವರು, ಉತ್ತರದಲ್ಲಿ ಅರ್ಧಕ್ಕೆ ಬರ್ತಾರೆ ಅಂತ. ಬಟ್ ಎಕ್ಸಿಟ್ ಪೋಲ್ಗಳು ಏನು ಹೇಳ್ತಾ ಇದ್ದಾವೆ? ಒಂದು ಸಣ್ಣ ಬ್ರೇಕ್ ಆದಮೇಲೆ ಮಾತಾಡ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.